ನನ್ನ ಮುಂದೆ ಕೂತ್ಕೊಂಡು ಮಾತಾಡೋ.
ಹಲೋ.
ಏಯ್, ಏನೇ ಫೋನ್ ಎತ್ತಕ್ಕೆ ಇಷ್ಟೊತ್ತು ಮಾಡ್ತಾ ಇದೀಯಾ?
ಏನೂ ಇಲ್ಲ, ಒಳಗ್ ನಾನ್ ಸ್ವಲ್ಪ ಕೆಲ್ಸದಲ್ಲಿದ್ದೆ, ಅದಕ್ಕೆ ಫೋನ್ ತೆಗಿಯಕ್ಕಾಗಿಲ್ಲ.
ಹೋ ಆಗ ಮೇಡಮ್ ಬ್ಯುಸಿನಾ? ಅದಕ್ಕೆ ಫೋನ್ ಎತ್ತಕ್ಕೆ ಇಷ್ಟೊತ್ತಾಯ್ತಾ?
ಆ?
ನಾನು ಕಾಲ್ ಮಾಡಿದರೆ ಫಸ್ಟ್ ರಿಂಗಲ್ಲಿ ಫೋನ್ ಎತ್ತಬೇಕಂತ ಗೊತ್ತಿಲ್ವಾ? ಫೋನ್ ತೆಗಿಲಿಲ್ಲ ಅಂದ್ಕೂಡ್ಲೆ ನಿನ್ ಗಂಡನ ಜೊತೆ ಮುದ್ದಾಡ್ತಾ ಇದೀಯ ಅಂತ ಅನ್ಕೊಂಡೆ.
ಏಯ್, ನೀನ್ ಇನ್ಮೇಲೆ ನನಗ್ ಫೋನ್ ಮಾಡ್ಬೇಡ ಅಂತ ಹೇಳಿದ್ನಲ್ಲ.
ನಾನು ನಿನ್ ಮುಂದೆ ನಿನಗೆ ಕಾಲ್ ಮಾಡಬಾರ್ದಂದ್ರೆ ನಾನು ಕೇಳಿದಷ್ಟು ದುಡ್ಡನ್ನ ಕೊಟ್ಬಿಡು. ಬರೀ ಐದು ಲಕ್ಷ ಕೊಟ್ಟಿ ಅಂತ ಇಟ್ಕೊಳ್ಳು, ನಾನು ಡಿಸ್ಟರ್ಬ್ ಮಾಡ್ಲಾರ್ದೆ ಸೈಲೆಂಟಾಗಿ ಹೋಗ್ಬಿಡ್ತೀನಿ, ಓಕೆನಾ?
ಏಯ್, ಯಾಕೋ ನನ್ನ ಈ ಥರ ಟಾರ್ಚರ್ ಮಾಡ್ತೀಯಾ? ನಿನ್ನ ಪ್ರೀತಿ ಮಾಡಿ ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ.
ಚೆನ್ನಾಗಿ ಕೇಳಿಸ್ಕೊ, ನನಗೆ ಐದು ಲಕ್ಷ ರೂಪಾಯಿ ದುಡ್ಡು ಬೇಕು. ನೀನ್ ಅದನ್ನ ಕೊಟ್ರೆ ನಾನು ನಿನಗೆ ತೊಂದರೆ ಕೊಡದೇ ಇರ್ತೀನಿ. ಇಲ್ಲ ಅಂತ ಇಟ್ಕೋ, ಮರ್ಯಾದೆ ಬೀದಿ ಪಾಲಾಗುತ್ತೆ.
ಅಯ್ಯೋ, ನನ್ನತ್ರ ಎಲ್ಲಿದೆ ಅಷ್ಟು ದುಡ್ಡು? ನನ್ನಿಂದ ಕೊಡಕ್ಕಾಗಲ್ಲ.
ನೀನ್ ಮಾತ್ರ ಐದು ಲಕ್ಷ ಕೊಡ್ಲಿಲ್ಲ ಅಂತ ಇಟ್ಕೋ, ನಾನು ತೆಗ್ದಿರೋ ಫೋಟೋಸ್ನೋ ವಿಡಿಯೋಸ್ನೋ ನಿನ್ ಗಂಡನಿಗೆ ಕಳಿಸ್ಬಿಡ್ತೀನಿ.
ಹಾ?
ಆಮೇಲೆ ನಿನ್ ಗಂಡನೇ ನಿನ್ ಕುತ್ತಿಗೆ ಹಿಡಿದು ಹೊರಗ್ ದಪ್ತಾನೆ, ನಿನ್ ಜೀವನನೇ ಹಾಳಾಗತ್ತೆ. ಆಮೇಲೆ ನೀನು ನಡು ರೋಡಲ್ಲಿ ನಿಂತ್ಕೋಬೇಕು. ಚೆನ್ನಾಗಿ ಯೋಚನೆ ಮಾಡು, ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ.
ಹ್ಮ್. ಹ್ಮ್.
ಹ್ಞೂ, ಏನಾಯ್ತು? ಯಾಕೆ ಸಡನ್ನಾಗಿ ಡಲ್ ಆಗ್ಬಿಟ್ಟೆ? ಹೌದು, ಯಾರು ಇವಾಗ ಖಾಲಿ ಮಾಡಿದ್ದು?
ಅದು ನನ್ನ ಎಕ್ಸ್ ಬಾಯ್ ಫ್ರೆಂಡ್ ರೀ.
ಹಾಂ ಹಾಂ, ನಿನ್ನ ಎಕ್ಸ್ ಬಾಯ್ ಫ್ರೆಂಡ್ ಬೇರೆ ಇದ್ದಾನಾ?
ನನ್ಗೆ ಮದ್ವೆ ಆಗಿ ಆರ್ ತಿಂಗ್ಳೇ ಆಗ್ತಾ ಇದೆ ರೀ.
ಹಾಂ.
ಮದ್ವೆಗ್ ಮುಂಚೆ ಮೂರ್ ವರ್ಷದಿಂದ ಒಂದ್ ಹುಡ್ಗನ್ ಲವ್ ಮಾಡ್ತಾ ಇದ್ದೆ.
ಹ್ಞೂ
ಆದ್ರೆ ನಮ್ಮನೇಲಿ ಮದ್ವೆಗ್ ಒಪ್ಕೊಳ್ಲಿಲ್ಲ. ನಾನು ಎಷ್ಟೋ ಮಾತಾಡಿ ನೋಡ್ದೆ. ನನ್ನ ಫೋರ್ಸ್ ಮಾಡಿ ಇವ್ರ್ ಜೊತೆ ಮದ್ವೆ ಮಾಡ್ಕೊಟ್ಬಿಟ್ರು. ಅದನ್ನ ಅರ್ಥ ಮಾಡ್ಕೊಳ್ದೇ ಇವ್ನು ಲವ್ ಮಾಡ್ವಾಗ ತೆಗ್ದ ಫೋಟೋಸ್ ವೀಡಿಯೋಸನ್ನ ತೋರ್ಸಿ ದುಡ್ಡ್ ಬೇಕೂಂತ ನನ್ನ ಬ್ಲ್ಯಾಕ್ಮೇಲ್ ಮಾಡ್ತಾ ಇದಾನೆ. ಐದ್ ಲಕ್ಷ ರೂಪಾಯ್ ಕೊಟ್ಟಿಲ್ಲಾಂದ್ರೆ ಫೋಟೋಸ್, ವೀಡಿಯೋಸ್ ಎಲ್ಲ ಯಜಮಾನ್ರಿಗ್ ಕಳಿಸ್ತೀನಿ ಅಂತ ಹೆದರ್ಸ್ತಾ ಇದಾನೆ. ಇವಾಗ್ ನನಗೇನ್ ಮಾಡ್ಬೇಕೂಂತ ಗೊತ್ತಾಗ್ತಾ ಇಲ್ಲ. ಮದ್ವೆ ಆಗಿದ್ರಿಂದ ನನ್ ನೆಮ್ದಿ ಎಲ್ಲ ಹಾಳಾಗೋಯ್ತು. ಈ ಥರ ಅವ್ನು ಡೈಲಿ ಫೋನ್ ಮಾಡಿ ಐದ್ ಲಕ್ಷ ಕೊಡು, ಹತ್ತ್ ಲಕ್ಷ ಕೊಡು ಅಂತ ಹೆದ್ರಿಸ್ತಾ ಇದಾನೆ. ನನ್ನ ಪರಿಸ್ಥಿತಿ ಬೇರೆ ಯಾವ್ ಹುಡುಗಿಗೂ ಬರ್ಬಾರ್ದು ರೀ.
ಹ್ಞೂ ಸರಿ, ಅವ್ನಿಗೆ ಫೋನ್ ಹಾಕಿ ಬೇಗ ಇಲ್ಲಿ ಬರಕ್ಕೆ ಕೇಳು.
ಏನ್ರಿ? ಇಲ್ಲ!
ನಾನು ಹೇಳೋದನ್ನ ಮಾಡು, ಆಮೇಲೆ ನಾನು ನೋಡ್ಕೋತೀನಿ.
ಬೇಡ ರೀ, ಏನಾದ್ರೂ ಪ್ರಾಬ್ಲಮ್ ಆಗ್ಬಿಡತ್ತೆ.
ಹ್ಞೂ, ನಾನು ಹೇಳೋದನ್ನ ಮಾತ್ರ ಮಾಡು, ಎಲ್ಲನ ನಾನು ನೋಡ್ಕೋತೀನಿ.
ಅವ್ನ್ ನನ್ಹತ್ರ ಕೇಳಿದ್ ದುಡ್ಡನ್ನ ನೀವ್ ಕೊಡ್ತೀರಾ?
ನಾನು ದುಡ್ಡು ಕೊಡ್ತೀನೋ ಕೊಡಲ್ವೋ, ನೀನು ಅವನಿಗೆ ಮಾತ್ರ ಫೋನ್ ಹಾಕಿ ಇಲ್ಲಿ ಬರಕ್ಕೆ ಹೇಳು, ಸರಿನಾ?
ಹಾಂ?
ಅವನ ಕರಿ ಅಂತ ಹೇಳ್ತಾ ಇದ್ದೀನಿ, ಮೊಖ ನೋಡ್ತಾ ಇದೆಯಾ? ಕಾಲ್ ಮಾಡು ಅವನಿಗೆ.
ಆ ಆ ಹ್ಮ್.
ಆ ನನಗೆ ಗೊತ್ತು ನೀನು ಹೇಗಾದರೂ ಮಾಡಿ ನಂಗೆ ಕಾಲ್ ಮಾಡ್ತೀಯ ಅಂತ. ಹೇಳು, ನಾನು ಕೇಳಿರೋ ದುಡ್ಡು ರೆಡಿ ಆಯ್ತಾ?
ಹ್ಮ್.
ಹೇಗೆ, ಪೂರ್ತಿಯಾಗಿ ಕೊಡ್ತೀಯಾ ಇಲ್ಲ ಅರ್ಧ ಅರ್ಧ ಕೊಡ್ತೀಯಾ? ಬೇಗ ಹೇಳು.
ನೀನ್ ತಕ್ಷಣ ಹೊರಟು ಮನೆಗ್ ಬಾ, ನಾನ್ ನಿನ್ಹತ್ರ ಮಾತಾಡ್ಬೇಕು.
ಏನದು ಮಾತಾಡ್ಬೇಕಾ? ಸರಿ ಸರಿ, ಫೋನ್ ಇಡು, ಬರ್ತೀನಿ.
ಹ್ಮ್. ಬಾ.